ಹರಿ ಓಂ. ಹಾಗೇ ಸುಮ್ಮನೆ ವೀಕೆಂಡ್ ವಿತ್ ಶಾಂತಲಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಬನ್ನಿ, ಇಂದು ಕೂಡ ಒಂದು ಮನದಾಳದ ಮಾತನ್ನು ಹಂಚಿಕೊಳ್ಳೋಣ. ನಾವೆಲ್ಲರೂ ಕೇಳಿದ್ದೀವಿ ಚಿಕ್ಕಂದಿನಿಂದ ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನೋ ಮಾತನ್ನು. ಆದರೆ ನಾವು ಬೇರೆಯವರಿಗೆ ಉಪಕಾರ ಮಾಡಿದಾಗ ಎಲ್ಲೋ ನಮ್ಮ ಮನಸ್ಸಿನಲ್ಲಿ ಒಂದು ಕಡೆ ಅವರು ಕೂಡ ನನ್ನ ಕಷ್ಟಕ್ಕಾಗಬೇಕು ಅಂತ ಹೇಳ್ಕೊಳ್ತೀವಿ, ಅಂದ್ಕೊಳ್ತೀವಿ. ನಾನು ನಿನಗೆ ಇವತ್ತು ಸಹಾಯ ಮಾಡಿದೆ, ನನಗೆ ಕಷ್ಟ ಬಂದರೆ ನೀನು ಕೂಡ ಸಹಾಯ ಮಾಡಬೇಕು, ನನ್ನ ಜೊತೆ ನಿಲ್ಲಬೇಕು ಅಂತ. ಇದು ಸಹಜವಾಗಿ ನಾವೆಲ್ಲರೂ ಯೋಚನೆ ಮಾಡುವಂಥ ರೀತಿ. ಇತ್ತೀಚೆಗಷ್ಟೇ ನಾನೊಂದು ಪ್ರವಚನವನ್ನು ಕೇಳಿದಾಗ ನನ್ನ ಮನಸ್ಸಿನ ಮೇಲೆ ಬಹಳ ಒಂದು ಪರಿಣಾಮ ಬೀರಿದ ಮಾತು ಅಂತಂದರೆ ಇದು. ಶ್ರೀರಾಮ ಸೀತೆಯನ್ನು ಹುಡ್ಕೊಂಡು ಹೋಗ್ತಾನೆ. ಆಗ ಹನುಮಂತ ಶ್ರೀರಾಮನಿಗೆ ಸಹಾಯ ಮಾಡ್ತಾನೆ. ಸೀತೆ ಸಿಕ್ಕ ಮೇಲೆ ಶ್ರೀರಾಮ ಹೇಳ್ತಾನೆ ಹನುಮಂತನಿಗೆ, ನೀನು ನನಗೆ ಸೀತೆಯನ್ನು ಹುಡುಕಿ ಕೊಟ್ಟೆ, ಆದರೆ ನೀನು ಮಾಡಿದ ಉಪಕಾರ ನನ್ನಲ್ಲಿಯೇ ಜೀರ್ಣ ಆಗೋಗ್ಲಿ ಅಂತ. ಅಂದರೆ ಶ್ರೀರಾಮ ಹೇಳೋದಿಲ್ಲ, ನೀನು ನನಗೆ ಉಪಕಾರ ಮಾಡಿದ್ಯಾ, ನಾನು ನಿನಗೆ ಉಪಕಾರ ಮಾಡ್ತೀನಿ ಅಂತ. ಶ್ರೀರಾಮ ಹೇಳ್ತಾನೆ, ನನ್ನಿಂದ ನೀನು ಉಪಕಾರ ಪಡೆಯುವಂತಹ ಸ್ಥಿತಿ ಬರದೇ ಇರಲಿ ಅಂತ. ಎಷ್ಟು ಸುಂದರವಾದ ಮಾತು ನೋಡಿ. ನೀನು ನನಗೆ ಉಪಕಾರ ಮಾಡಿದ್ಯಾ, ಆ ಮಾಡಿದ ಉಪಕಾರ ಏನಿದೆ ಅದು ನನ್ನಲ್ಲೇ ಜೀರ್ಣ ಆಗಿ ಹೋಗಲಿ ಅಂತ ಶ್ರೀರಾಮ ಹೇಳ್ತಾನಂತೆ. ಸ್ನೇಹಿತರೆ, ಯೋಚನೆ ಮಾಡಿ, ನಾವು ಕೂಡ ಬೇರೆಯವರಿಗೆ ಉಪಕಾರ ಮಾಡಿದಾಗ ನನಗೂ ಉಪಕಾರ ಮಾಡಬೇಕು ಅವರು ಅಂತ ಅಂದ್ಕೊಳ್ತೀನಿ ಅಂತ ಅಂದರೆ, ಅಂದರೆ ನಾನು ಗೊತ್ತಿಲ್ಲದಲೇ ನನಗೆ ಒಂದು ಕಷ್ಟ ಬರಲಿ ಅಂತ ನಾನೇ ಅದನ್ನು ಸ್ವಾಗತಿಸ್ತಾ ಇದ್ದೀನಿ ಅಂತ, ಒಂದು ಕಷ್ಟವನ್ನು ನಾನೇ ಬರಮಾಡ್ಕೊಳ್ತಾ ಇದ್ದೀನಿ ಅಂತ. ಆದ್ದರಿಂದ ನಾವು ಬೇರೆಯವರಿಗೆ ಉಪಕಾರ ಮಾಡಿದಾಗ ಅವ್ರು ನನಗೆ ಮಾಡಬೇಕು ಅಂತ ಅಂದ್ಕೊಳ್ಬಾರ್ದು ಅಂತ ಅನ್ಸುತ್ತಲ್ವ? ನನ್ನ ಕೈಲಾಗ್ತಾ ಇದೆ, ನನಗೆ ಉಪಕಾರ ಮಾಡುವ ಶಕ್ತಿಯನ್ನು ಕೊಟ್ಟಿದ್ದಾನೆ ಭಗವಂತ, ಉಪಕಾರ ಮಾಡ್ತಾ ಹೋಗೋಣ, ಉಪಕಾರ ಮಾಡ್ತಾ ಹೋಗೋಣ. ಉಪಕಾರ ಮಾಡ್ತಾ ಹೋಗ್ತಾ ಇದ್ದ ಹಾಗೆ ನಮ್ಮ ಪ್ರಾರ್ಥನೆ ಏನಾಗಿರಬೇಕು ಅಂತ ಹೇಳಿದರೆ, ಭಗವಂತ ನನಗೆ ಮತ್ತಷ್ಟು ಜನರಿಗೆ ಉಪಕಾರವನ್ನು ಮಾಡುವಂಥ ಶಕ್ತಿಯನ್ನೇ ಕೊಡು ಅಂತ. ಅವರು ನನಗೆ ಉಪಕಾರ ಮಾಡಲಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋದು ಬೇಡ ಅಂತ ನನಗನ್ನಿಸ್ಲಿಕ್ಕೆ ಶುರುವಾಯಿತು. ಕೆಲವು ಸಲ ನಾವು ಹೇಳ್ತೀವಿ, ಕೊಡೋ ಶಕ್ತಿಯನ್ನೇ ನನಗೆ ಕೊಡು ಭಗವಂತ, ಬೇಡೋ ಶಕ್ತಿಯನ್ನು ನನಗೆ ಕೊಡಬೇಡ ಅಂತ. ಹಾಗೆ ನಮಗೆ ಎಷ್ಟು ಜನಕ್ಕೆ ಉಪಕಾರ ಮಾಡಲಿಕ್ಕಾಗುತ್ತೋ, ಮಾನಸಿಕವಾಗಿ ಆಗಲಿ, ಕೆಲಸದಲ್ಲಾಗಲಿ, ಅಥವಾ ಹಣ ಕೊಟ್ಟು ಸಹಾಯ ಮಾಡುವಂಥದ್ರಲ್ಲಾಗಲಿ, ಯಾವುದೇ ರೀತಿಯಲ್ಲಿ ಸಹಾಯ ಮಾಡಲಿಕ್ಕಾದರೂ ಕೂಡ ಉಪಕಾರವನ್ನು ಮಾಡಲಿಕ್ಕಾಗೋದು ಆಗೋದಾದರೆ ಎಲ್ಲ ರೀತಿಯ ಉಪಕಾರಗಳನ್ನು ಮಾಡಿ ಅವ್ರಿಗೆ ಒಳ್ಳೆಯದಾಗಲಿ, ಆ ಉಪಕಾರಗಳನ್ನು ಮತ್ತಷ್ಟು ನಾನು ಮಾಡುವಷ್ಟು ನನಗೆ ಭಗವಂತ ಶಕ್ತಿಯನ್ನು ಕೊಡು ಅಂತ ಕೇಳ್ತಾ ಹೋಗೋಣ. ನಿಮ್ಗೆ ಈ ಮಾತು ಸರಿ ಅಂತ ಅನಿಸಿದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ನನ್ನ ಜೊತೆ ಹಂಚ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹಾಗೆ ಸುಮ್ಮನೆ ವೀಕೆಂಡ್ ವಿತ್ ಶಾಂತಲಾ ಕಾರ್ಯಕ್ರಮದಲ್ಲಿ. ಹರಿ ಓಂ.